ವಿಶ್ವಮೈತ್ರಿ ಬುದ್ಧವಿಹಾರದ ಆಶ್ರಯದಲ್ಲಿ ಕರ್ನಾಟಕ ಆಟೋ
ಸಾರಥಿ.
ಯೂಟ್ಯೂಬ್ ಚಾನೆಲ್ಗೆ ಹೃತ್ಪೂರ್ವಕವಾದಂಥ ಧನ್ಯವಾದ ಹೇಳ್ತಾ, ಇವತ್ತು ಐತಿಹಾಸಿಕ ಇರ್ತಕ್ಕಂಥ ಇತಿಹಾಸ ಇರ್ತಕ್ಕಂಥ ಅಶೋಕಪುರಂನ ಇತಿಹಾಸವನ್ನು ವಿಶ್ವಮೈತ್ರಿ ಬುದ್ಧವಿಹಾರದ ಆವರಣದಲ್ಲಿ ಸಾಹಿತಿಗಳಾದಂಥ ಸಿದ್ದಸ್ವಾಮಿಯವರು ಇದನ್ನು ಸಾಧಾರಪಡಿಸ್ತಾ ಇದ್ದಾರೆ. ಈ ಒಂದು ಬುದ್ಧವಂದನೆ, ಧಮ್ಮವಂದನೆ, ಸಂಘವಂದನೆ ನಡೆಸಿಕೊಟ್ಟಂಥ ಸುಗತಪಾಲ ಬಂತೇಜಿಯವರು ಮತ್ತು ಗೌತಮ್ ಬಂತೇಜಿಯವರು ಮತ್ತು ಉಪಾಸಕರು ಕೂಡ ನಾವೆಲ್ಲರೂ ಕೂಡ ಇಲ್ಲಿ ಭಾಗಿಯಾಗಿದ್ದೀವಿ. ಈ ಇತಿಹಾಸವನ್ನು ಭಾಳ ಅಚ್ಚುಕಟ್ಟಾಗಿ ನಿರೂಪಣೆ ಮಾಡಿಕೊಳ್ಳಲಿಕ್ಕೆ ಸಿದ್ದಸ್ವಾಮಿಯವರು ಕೂಡ ಈಗಾಗಲೇ ಅವರು ಬರೆದಿರ್ತಕ್ಕಂಥ ಆದಿ ಕರ್ನಾಟಕ ಪುರಾಣ ಅಂತಕ್ಕಂಥ ಪುಸ್ತಕದ ಮೂಲಕ ಎಲ್ಲ ಮಾಹಿತಿಯನ್ನು ಕೂಡ ಈ ಪುಸ್ತಕದಲ್ಲಿದೆ. ಈ ಪುಸ್ತಕದ ಮೂಲಕ ಅವರು ಒಂದಷ್ಟು ಮಾಹಿತಿಯನ್ನು ಕೊಡ್ತಾರೆ. ಉಳಿದಂಥದ್ದು ಸಮಯ ಬಿದ್ದರೆ ಅವ್ರು ಬಿಟ್ಟಿದ್ದಿರತಕ್ಕಂಥದ್ದನ್ನು ಮತ್ತೊಂದು ದಿನ ಬಂದರೆ ನಾವು ಕೂಡ ನಮಗೆ ಗೊತ್ತಿರತಕ್ಕಂಥ ವಿಚಾರವನ್ನು ನಿಮಗೆ ಸಾಧಾರಪಡಿಸ್ತೀವಿ ಸರ್.